ಬುಲ್ಬುಲ್ ರಚಿತಾ ದಾಸನ ಪರಮ ಶಿಷ್ಯ ಅನ್ನೋದು ಗೊತ್ತೇ ಇದೆ. Darshan ಆಪ್ತೆ ರಚಿತಾ ಸುದೀಪ್ ಜೊತೆಗೆ ಮಾತನಾಡೋದನ್ನೇ ಬಿಟ್ಬಿಟ್ಟಿದ್ದಾರ? darshan sudeep ನಡುವಿನ ಕಿಚ್ಚನ್ನ ರಚ್ಚು ಮುಂದುವರಿಸ್ತಾ ಇದ್ದಾರಾ? ಇಂಥದೊಂದು ಪ್ರಶ್ನೆ ಗಾಂಧಿನಗರದಲ್ಲಿ ಹುಟ್ಕೊಂಡಿದೆ. ಆ ಪ್ರಶ್ನೆ ಹುಟ್ಟಿದ್ಯಾಕೆ ಮತ್ತದರ ಉತ್ತರ ಏನು ಎಲ್ಲವೂ ಇಲ್ಲಿದೆ ನೋಡಿ. ದಾಸನ ಬುಲ್ಬುಲ್ ಕಿಚ್ಚನ ಜೊತೆ ಮಾತಾಡಕ್ಕಿಲ್ವಾ? ಸುದೀಪ್ ಮೇಲೆ ಮುನಿಸು, ಮಾತು ಬಿಟ್ರ ರಚಿತಾ? ಎಸ್, ಗಾಂಧಿನಗರದಲ್ಲಿ ಇಂಥದೊಂದು ಗಾಸಿಪ್ ಸದ್ದು ಮಾಡ್ತಾ ಇದೆ. ಕಿಚ್ಚ ರಚ್ಚು ಮಾತಾಡ್ತಾ ಇಲ್ವಂತೆ, ದಾಸನ ಬುಲ್ಬುಲ್ ಕಿಚ್ಚನ ಜೊತೆ ಮಾತಾಡಕ್ಕಿಲ್ವಂತೆ ಅನ್ನೋ ಸುದ್ದಿ ಸದ್ದು ಮಾಡ್ತಾ ಇದೆ. ಅಷ್ಟಕ್ಕೂ ಇಂಥದೊಂದು ಸುದ್ದಿ ಹುಟ್ಟಿಕೊಳ್ಳೋಕೆ ಕಾರಣ ಖುದ್ದು Rachita Ram ಮತ್ತು ಸುದೀಪ್ ವರ್ತನೆ. ಶುಕ್ರವಾರ ಬಂಡೆ ಮಹಾಕಾಳಿ ದೇವಸ್ಥಾನದಲ್ಲಿ ಕೆಪಿ ಶ್ರೀಕಾಂತ್ ನಿರ್ಮಾಣದ ಹಲ್ಕಾ ಡಾನ್ ಸಿನಿಮಾ ಮುಹೂರ್ತ ನಡೆದಿದೆ. ಈ ಮುಹೂರ್ತಕ್ಕೆ ಶಿವಣ್ಣ, ಸುದೀಪ್, ದುನಿಯಾ ವಿಜಯ್, ಸಾಯಿ ಕುಮಾರ್, ರಚಿತಾ ಸೇರಿದಂತೆ ಸ್ಯಾಂಡಲ್ವುಡ್ ತಾರೆಯರೆಲ್ಲ ಬಂದಿದ್ರು. ಕಿಚ್ಚ ಸಿನಿಮಾಗೆ ಕ್ಲಾಪ್ ಮಾಡಿದ್ರು. ಸಿನಿಮಾ ಮುಹೂರ್ತಕ್ಕೆ ಬಂದ ತಾರೆಯರೆಲ್ಲ ಪರಸ್ಪರ ವಿಶ್ ಮಾಡಿದ್ದಾರೆ, ಕುಶಲೋಪರಿ ವಿಚಾರಿಸಿದ್ದಾರೆ. ಆದ್ರೆ ಅಕ್ಕ ಪಕ್ಕದಲ್ಲೇ ನಿಂತಿದ್ರು ಕಿಚ್ಚ ರಚ್ಚು ನಡುವೆ ಮಾತಿಲ್ಲ, ಕತೆ ಇಲ್ಲ. ಒಬ್ಬರಿಗೊಬ್ರು ಹಾಯ್ ಬಾಯ್ ಕೂಡ ಹೇಳಿಕೊಳ್ಳಲಿಲ್ಲ. ದಾಸ ಸಾಕಿದ ಗಿಣಿ ಕಿಚ್ಚನಿಂದ ದೂರವಾದ ತಿತಿಲಿ. ಹೌದು, Rachita Ram Darshan ಪಾಲಿಗೆ ಅದೆಷ್ಟು ಆಪ್ತೆ ಅನ್ನೋದು ಗೊತ್ತೇ ಇದೆ. Darshan ನಟನೆ ನಿರ್ಮಾಣದ ಬುಲ್ಬುಲ್ ಸಿನಿಮಾದಿಂದಲೇ ರಚ್ಚು ಸಿನಿ ಇಂಡಸ್ಟ್ರಿಗೆ ಬಂದಿತ್ತು. ಈಗಲೂ Darshan ನನ್ನ ಗಾಡ್ ಫಾದರ್ ಅಂತಾರೆ ರಚಿತಾ.
ಜಗದಲ್ಲಿರೋ ಹುಚ್ಚರಲಿ ನಾನು ಒಬ್ಬ, ನಿನಗಂತಲೇ ಹುಟ್ಟಿದವ ನಾನೇ ಒಬ್ಬ. ನೀ ನನ್ನವಳೆನ್ನುವುದೇ ನನಗೆ ಜಂಭ, ಜೋಪಾನ ಮಾಡುವೆನು ತುಂಬಾ ತುಂಬಾ. ಜೀವಮಾನವೆಲ್ಲ ನೀಡು ಪ್ರೀತಿ ಸಾಲ, ಇನ್ನೇನು ಬೇಡ ಇಷ್ಟೇ ಬೇಡಿಕೆ.
ಇನ್ನು ರಚಿತಾ ಒಂದು ಟೈಮ್ನಲ್ಲಿ ಸುದೀಪ್ ಜೊತೆಗೂ ಕೆಲಸ ಮಾಡಿದ್ದಾರೆ. 10 ವರ್ಷಗಳ ಹಿಂದೆ ಬಂದ ರನ್ನ ಸಿನಿಮಾದಲ್ಲಿ ರಚ್ಚು ಕಿಚ್ಚ ತಿತಿಲಿ ತಿತಿಲಿ ಅಂತ ಹಾಡಿ ಕುಣಿದಿದ್ರು. ಸಿನಿಮಾ ಸೂಪರ್ ಹಿಟ್ ಆಗಿತ್ತು.
ನನ್ನ ಮನಸ್ಸು ಹಾಡಿದ ತಿತಿಲಿ ತಿತಿಲಿ, ನಿನ್ನ ನೋಡುತ್ತ ತಿತಿಲಿ ತಿತಿಲಿ.
ಬಾರನ್ನ ರನ್ನ ರನ್ನ ಪಾಚಿ ಕಪ್ಪಿ ಹಿಡ್ಕೋರನ್ನ, ಓಪನ್ನು ಮಾಡೋರನ್ನ, ನನ್ನೆದೆ ಲೆಟರನ್ನ, ಫೇಸು ನೋಡ್ತಾ ನೋಡ್ತಾ ರನ್ನ, ಬೇಸು ವಾಯ್ಸ್ಗೆ ಬಿತ್ತೇರನ್ನ, ನಿನ್ನ ರೇಂಜ್ಗೆ ಕೊಡ್ತೀನ್ ರನ್ನ, 100ಕ್ಕೆ 100ರನ್ನ.
ನೀ ನನ್ನ ಬೇಗಂ ಕಾಣೆ, ನಾನೇ ಸುಲ್ತಾನ.
ಕಿಚ್ಚನ ಮುಕುಂದ ಮುರಾರಿಯಲ್ಲೂ ರಚಿತಾ ಒಂದು ಸ್ಪೆಷಲ್ ಸಾಂಗ್ ಮಾಡಿದ್ರು. ಮುಂದೆ sudeep darshan ದೂರವಾದ ಮೇಲೆ ಕೂಡ ರಚಿತಾ ಇಬ್ಬರ ಜೊತೆಗೂ ನಂಟು ಇಟ್ಕೊಂಡಿದ್ರು.
ನಿನ್ನ ಪ್ರೇಮವು ನಮಗೆ ಇರಲೆಂದು, ನಿನ್ನ ಕೊಡಲಿನ ನಾದ ಬೇಕೆಂದು, ಮನೆ ಕಡೆಗೆ ಕಳಿಸೋ ಗೋಪಿಗೆ ಬಾರಿನ ಗುಂಪನ್ನು. ಗೋಪಾಲ ಬಾ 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 ಗೋವಿಂದ ಬಾ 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 ಗೋಪಾಲ ಬಾ ಗೋವಿಂದ ಬಾ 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 ಗೋಪಾಲ ಬಾ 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 ಗೋವಿಂದ ಬಾ ಬಾ ಬಾ.
ಆದ್ರೆ Darshan ಜೈಲು ಪಾಲಾದ ಮೇಲೆ ರಚಿತಾ Darshan ಪರ ಗಟ್ಟಿಯಾಗಿ ನಿಂತಿಕೊಂಡ್ರು. ಜೈಲಿಗೆ ಹೋಗಿ ದಾಸನಿಗೆ ಧೈರ್ಯ ತುಂಬಿ ಬಂದಿದ್ರು. ಒಂದು ರೀತಿ Darshan ಫ್ಯಾನ್ಸ್ ಪಾಲಿಗೆ ರಚ್ಚು Lady Boss ಆಗಿದ್ದಾರೆ.
ನನ್ನನ್ನು ಇಂಟ್ರಡ್ಯೂಸ್ ಮಾಡಿದ್ದು Darshan ಸರ್. ಅವತ್ತು ಒಂದು ಮಾತು ಅವ್ರು ಏನಾದರೂ ನೋ ಅಂತ ಹೇಳಿದ್ರೆ ಪ್ರಾಬಬ್ಲಿ ಇವತ್ತು Rachita Ram Rachita Ram ಬಿಂದ್ಯಾರಾಮ್ Rachita Ram ಆಗಕ್ಕಾಗ್ತಿರಲಿಲ್ಲ. ಸೊ ನನ್ನ ಒಂದು ರಿಗಾರ್ಡ್ಸ್, ನನ್ನ ಕುಟುಂಬ, ಅವರ ಒಂದು ಋಣ ನನ್ನ ಇಡೀ ಫ್ಯಾಮಿಲಿಗೆ ಇದೆ, ನನ್ನ ಮೇಲಿದೆ. ಸೊ
ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಾಮಾರಿ. ನಾ ಒಳ್ಳೆ ಹುಡುಗ ಅಲ್ವಾ, ನಾ ನೋಡಕ್ ಸಂದಾಗಿಲ್ವಾ, ನನ್ ಪ್ರೀತಿ ಮಾಡಕ್ಕಿಲ್ವಾ, ಬುಲ್ ಬುಲ್ ಮಾತಾಡಕ್ಕಿಲ್ವಾ, ಬುಲ್ ಬುಲ್ ಮಾತಾಡಕ್ಕಿಲ್ವಾ.
ಕಿಚ್ಚ ಸುದೀಪ್ರಿಂದ ದೂರ ಉಳಿದ Lady Boss. ಹೌದು, ಹಲ್ಕಾ ಡಾನ್ ಮುಹೂರ್ತಕ್ಕೆ ಬಂದಾಗ ರಚಿತಾ ಸುದೀಪ್ ಜೊತೆಗೆ ಮಾತನಾಡಿಲ್ಲ. ಇತ್ತೀಚೆಗೆ ಈ ಇಬ್ಬರು ಒಟ್ಟಿಗೆ ವೇದಿಕೆ ಹಂಚಿಕೊಂಡಿಲ್ಲ. ಬಹುಶಃ ಇಬ್ಬರ ನಡುವೆ ಮಾತು ನಿಂತು ಬಹಳವೇ ಕಾಲವಾಗಿದೆ. ಬಹುಶಃ Darshan ಫ್ಯಾನ್ಸ್ ಮೆಚ್ಚಿಸೋಕೆ ರಚ್ಚು ಹೀಗೆ ಕಿಚ್ಚನಿಂದ ದೂರವಾದ್ರ ಗೊತ್ತಿಲ್ಲ. ಒಟ್ನಲ್ಲಿ ಇವರಿಬ್ಬರ ನಡುವಿನ ಅಂತರ ಸ್ಯಾಂಡಲ್ವುಡ್ನಲ್ಲಿ ಈಗ ಹಾಟ್ ಟಾಪಿಕ್ ಆಗಿದೆ. Film bureau, Asianet Suvarna news.